ಸ್ನೇಹಿತರೆ, ಇಂದು ಮುಂಬೈ ಹಾಗೂ ರಾಜಸ್ಥಾನ್ ನಡುವೆ ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹದಿನಾಲ್ಕನೇ ಪಂದ್ಯದಲ್ಲಿ ನಮಗೆ ದೊಡ್ಡ ಡ್ರಾಮಾ ಕಾಣಿಸಿಕೊಂಡಿತು. ಏಕೆಂದರೆ ಝೀರೋ ರನ್ ಬಾರಿಸಿ ಡಕೌಟ್ ಆದ Rohit ಶರ್ಮಾ ಅವರನ್ನು Live ಪಂದ್ಯದಲ್ಲೇ ಕ್ಲಾಸ್ ತೆಗೆದುಕೊಂಡರು Nita Ambani. ಇದನ್ನು ನೋಡಿ ನಾಯಕ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಶಾಕ್ ಆದರು. ಮತ್ತು ಅಷ್ಟೇ ಅಲ್ಲದೆ ಕಮೆಂಟರಿ ಮಾಡುತ್ತಿದ್ದ ಸೆಹ್ವಾಗ್ ಅವರು ಕೂಡ ಇದರ ಬಗ್ಗೆ ದೊಡ್ಡ ಹೇಳಿಕೆ ನೀಡಿದ್ದಾರೆ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit ಶರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯನಲ್ಲಿ ಯಾರು ಅದ್ಭುತವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದು ಮುಂಬೈ ಹಾಗೂ ರಾಜಸ್ಥಾನ್ ನಡುವೆ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಸಂಜು ಸ್ಯಾಮ್ಸನ್ ಅವರು ಮೊದಲು ಬೌಲಿಂಗ್ ಮಾಡಲು ನಿರ್ಧರಿಸಿದರು. ಸ್ನೇಹಿತರೆ, ವಾಂಖೇಡೆಯ ಪಿಚ್ಗಳಲ್ಲಿ ಬಹಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಬಹುದು ಮತ್ತು ಅಷ್ಟೇ ಅಲ್ಲದೆ ಇದು ಮುಂಬೈನ ಹೋಮ್ ಗ್ರೌಂಡ್ ಕೂಡ. ಆದ್ದರಿಂದ ಇಂದು ಎಲ್ಲರೂ ಓಪನಿಂಗ್ ಮಾಡಲು ಬರುವ Rohit ಶರ್ಮಾ ಅವರು ಅದ್ಭುತವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಮುಂಬೈ ತಂಡಕ್ಕೆ ಒಂದು ಉತ್ತಮವಾದ ಆರಂಭವನ್ನು ನೀಡುತ್ತಾರೆ ಎಂದು ಅಂದುಕೊಂಡಿದ್ದರು. ಆದರೆ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ರಾಜಸ್ಥಾನ್ ತಂಡ ಕೇವಲ ಇಪ್ಪತ್ತು ರನ್ಗಳಿಗೆ ಮುಂಬೈನ ನಾಲ್ಕು ವಿಕೆಟ್ ಅನ್ನು ಕಬಳಿಸಿತು. ಇದರಲ್ಲಿ ಮೂರು ಬ್ಯಾಟ್ಸ್ಮನ್ಗಳು ಖಾತೆಯನ್ನು ಕೂಡ ತೆರೆಯದೆ ಔಟ್ ಆದರು ಮತ್ತು ಈ ನಾಲ್ಕು ವಿಕೆಟ್ಗಳಲ್ಲಿ ಮೂರು ವಿಕೆಟ್ ಅನ್ನು ಏಕಾಂಗಿಯಾಗಿ ಬೋಲ್ಟ್ ಅವರೇ ಕಬಳಿಸಿದರು. ಮತ್ತು ಅಷ್ಟೇ ಅಲ್ಲದೆ ಮುಂಬೈನ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಆಗಿರುವ Rohit ಶರ್ಮಾ ಅವರನ್ನು ಕೂಡ ಟ್ರೆಂಟ್ ಬೋಲ್ಟ್ ಅವರೇ ಸಂಜು ಸ್ಯಾಮ್ಸನ್ ಅವರ ಕೈಯಲ್ಲಿ ಔಟ್ ಮಾಡಿಸಿದರು. ಔಟ್ ಆದ ತಕ್ಷಣ ಬಹಳ ನಿರಾಶೆಗೊಂಡ Rohit ಶರ್ಮಾ ಅವರು ತಲೆಯನ್ನು ಕೂಡ ಎತ್ತದೆ ನೇರವಾಗಿ ಡ್ರೆಸ್ಸಿಂಗ್ ರೂಮ್ಗೆ ಹೋದರು. ಆದರೆ ನಂತರ ಅಲ್ಲಿಗೆ ಬಂದ Nita Ambani ಅವರು Rohit ಶರ್ಮಾ ಅವರ ಮೇಲೆ ಕೋಪಗೊಳ್ಳುವ ಮೂಲಕ ಏನನ್ನೋ ಹೇಳುತ್ತಾ ಕಾಣಿಸಿಕೊಳ್ಳುತ್ತಾರೆ. ಸ್ನೇಹಿತರೆ, ಮುಂಬೈನ ಮ್ಯಾನೇಜ್ಮೆಂಟ್ ಹಾಗೂ Rohit ಶರ್ಮಾ ಅವರ ನಡುವಿನ ಸಂಬಂಧ ಅಷ್ಟು ಉತ್ತಮವಾಗಿ ಇಲ್ಲ ಎಂಬುದು ನಮ್ಮೆಲ್ಲರಿಗೂ ಗೊತ್ತಿದೆ. ಇದರ ಕಾರಣವೇ ಇಂದು ಡ್ರೆಸ್ಸಿಂಗ್ ರೂಮ್ ನಲ್ಲಿ Nita Ambani ಅವರು Rohit ಶರ್ಮಾ ಮೇಲೆ ಬಹಳ ಕೋಪಗೊಳ್ಳುತ್ತಾ ಕಾಣಿಸಿಕೊಂಡರು. ಇದನ್ನು ನೋಡಿ ಡ್ರೆಸ್ಸಿಂಗ್ ರೂಮ್ ನಲ್ಲಿ ನಿಂತಿದ್ದ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಶಾಕ್ ಆದರು. ಮತ್ತು ಅಷ್ಟೇ ಅಲ್ಲದೆ ಆ ಸಮಯದಲ್ಲಿ ಕಮೆಂಟರಿ ಮಾಡುತ್ತಿದ್ದ ಸೆಹ್ವಾಗ್ ಅವರು ಈ ದೃಶ್ಯವನ್ನು ನೋಡಿ ಮಾತನಾಡುವ ಮೂಲಕ Rohit ಶರ್ಮಾ ಅವರೊಂದಿಗೆ ಆಗುತ್ತಿರುವುದು ನಿಜಕ್ಕೂ ಸರಿಯಲ್ಲ. ಮೊದಲಿಗೆ ಪಂದ್ಯದ ವೇಳೆ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಟೀಮ್ ನ ಓನರ್ ಏನು ಮಾಡುತ್ತಿದ್ದರು ಎಂದು ನನಗೆ ಅರ್ಥವಾಗುತ್ತಿಲ್ಲ. ಮತ್ತು ಅಷ್ಟೇ ಅಲ್ಲದೆ Rohit ಶರ್ಮಾನಂತಹ ಒಬ್ಬ ಉತ್ತಮವಾದ ನಾಯಕ ಮತ್ತು ಆಟಗಾರನಿಗೆ ಬೆಲೆ ನೀಡದೆ ಎಲ್ಲರ ಮುಂದೆ ಕೋಪದಲ್ಲಿ ಮಾತನಾಡುತ್ತಿದ್ದಾರೆ. ಇಂದು ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡಿ ಡಕೌಟ್ ಆಗಿರುವ Rohit ಶರ್ಮಾ ಅವರು ಹಲವು ಬಾರಿ ಒಬ್ಬಂಟಿಯಾಗಿ ಮುಂಬೈ ತಂಡವನ್ನು ಕೂಡ ಕಷ್ಟದ ಪರಿಸ್ಥಿತಿಯಲ್ಲಿ ಗೆಲ್ಲಿಸಿದ್ದಾರೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ವೀರೇಂದ್ರ ಸೆಹ್ವಾಗ್ ಅವರು ಹೇಳಿದ್ದು ಸರಿಯೋ ತಪ್ಪೋ ಕಮೆಂಟ್ ಮೂಲಕ ತಿಳಿಸಿ.